ಅಬಕಾರಿ ನಿರೀಕ್ಷಕರ ದಾಳಿ, ಹಸಿ ಗಾಂಜಾ ಹೊಂದಿದ ವ್ಯಕ್ತಿಯ ಬಂಧನ. ಗಂಗಾವತಿ ನಗರದ ಅಬಕಾರಿ ನಿರೀಕ್ಷಕರಾದ ವಿಠಲ ಪಿ ರಂಗಣ್ಣರವರ್ ದಿನಾಂಕ 24ರಂದು ಸನ್ಮಾನ ಬಾರ್ ಹಾಗೂ ಕರ್ನಾಟಕ ಬ್ಯಾಂಕ್ ಎಟಿಎಂ ಬಳಿ ಗಸ್ತು ನಡೆಸುತ್ತಿರುವ ಸಂದರ್ಭದಲ್ಲಿ ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿ ವ್ಯಕ್ತಿಯೊಬ್ಬನಿಂದ ಗಾಂಜಾ ಎಲೆ ಹೂ ಮಿಶ್ರಿತ 198 ಹಸಿ ಗಾಂಜಾವನ್ನು ಜಪ್ತಿ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ವಶಕ್ಕೆ ಪಡೆದ ವ್ಯಕ್ತಿಯನ್ನು ಇಮ್ತಿಯಾಜ್ ತಂದೆ ಮೈಬೂ ಪಾಷಾ ಒಣಬಾಳ, ಸಾಕಿನ್ ಕೃಷ್ಣಗಿರಿ ಕಾಲೋನಿ, ವಾರ್ಡ್ ನಂಬರ್ 1, ಕುಷ್ಟಗಿ ಹಾಲ್ ವಸತಿ, ಮುರಿಹರಿನಗರ 21ನೇ ವಾರ್ಡ್, ಗಂಗಾವತಿ ಎಂದು ಗುರುತಿಸಲಾಗಿದೆ. ಎನ್ಡಿಪಿಎಸ್ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ತನಿಖೆ ನಡೆಸಲಾಗುತ್ತದೆ. ದಾಳಿಯಲ್ಲಿ ನಾಗರಾಜ್ ಬಿ ಪಿ, ಅ ಅ ಕೊಪ್ಪಳ, ಶಂಕರ್ ಗುಡಾಧರ್, ಅ ನಿ ವಿ ಕೊಪ್ಪಳ್ ಸೇರಿದಂತೆ ಗಂಗಾವತಿಯ ವಿಜಯಕುಮಾರ್ ರೆಡ್ಡಿ, ಅ ಉ ನಿ ಸಿಬ್ಬಂದಿಗಳಾದ ವಿಜಯಕುಮಾರ್ ನಾಯ್ಕ ಹಾಗೂ ಇಬ್ಬರು ಪಂಚರು ಪಾಲ್ಗೊಂಡಿದ್ದರು ಎಂದು ಅಬಕಾರಿ ನಿರೀಕ್ಷಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.